ನಿಮ್ಮ ಶಿ ಸರ್ ಇದ್ದಾರೆ ಸರ್ ಅವನ್ ಮೂರು ನಾಲ್ಕು ಐದು ಜನ ಇದ್ದಾರೆ ನಾವು ಅವ್ರ ಹೆಸರು ಹೇಳಕ್ಕೆ ಇಷ್ಟಪಡಲ್ಲ ನಾವು ನಾವ್ ಒಂದ್ಸತಿ ತುಣಿದ ಮೇಲೆ ಮತ್ತೆ ಅದನ್ನ ಕ್ಲೀನ್ ಮಾಡಿಕೊಳ್ಳೋಕೆ ಹೋಗಬೇಕು ಬರ್ತು ಮತ್ತು ನಾವು ಅವ್ರು ಹೇಳೋದು ಮತ್ತು ಅವ್ರು ರಿಯಾಕ್ಟ್ ಮಾಡೋದು ಮತ್ತೇನೋ ಇನ್ನೇನೋ ಒಂದು ಬೇರೆ ಆಡಿಯೋ ಬಿಡೋದು ನಾವೇನೋ ಒಂದು ಮಾಡೋದು ಅದು ಮಾಡಬಾರ್ದು ಮತ್ತು ನಾನು ಇನ್ನು ಮುಂದಕ್ಕೆ ನನಗೆ ಒಂದು ಅನಿಸಿದ್ದು ಇಷ್ಟು ದಿವಸ ಏನೋ ಸ್ವಲ್ಪ ಹುಡುಗಾಟದಲ್ಲಿ ಥರ ಏನೋ ಆಡ್ಕೊಂಡಿದ್ದೆ ಅಂತ ನನಗೆ ಅನಿಸ್ತು ಈಗ ಒಂದು ಒಳ್ಳೆ ಬುದ್ಧಿ ಕಲಿಸಿದ್ದಾರೆ ಜೈಲು ಒಂದು ಒಳ್ಳೆ ಪಾಠ ಕಲಿಸಿದೆ ಇನ್ನು ಮುಂದಕ್ಕೆ ನಾನು ಹೆಂಗೆ ಬುದ್ಧಿ ಇಷ್ಟು ದಿವಸ ನಾನು ಕನ್ನಡಿಗರು ಯಾರ್ಯಾರು ಸ್ಟ್ರೈಕ್ ಮಾಡಿದ್ರು ಯಾರ್ಯಾರು ಯಾರು ಅದು ತಪ್ಪಲ್ಲ ಯಾ ನನಗೆ ಅದು ಆಡಿಯೋ ಕೇಳಿದಾಗ ನನಗೆ ಮೈರು ಇತ್ತು ನಾನು ಏನು ಗುರಿ ಇದು ಅಂತ ಈ ಥರದ್ದು ನನಗೆ ಅನಿಸುತ್ತೆ ಅನ್ನಿಸ್ದಾಗ ಅವ್ರು ಅನ್ನಿಸೋದ್ರಲ್ಲಿ ತಪ್ಪಿಲ್ಲ ನನಗೆ ಯಾರ್ಯಾರು ಬೈದವ್ರೆ ಏನೇನು ಅಂದಿದ್ದಾರೆ ಎಲ್ಲರೂ ಕನ್ನಡಿಗರೇ ಅಂದವ್ರೆ ಬೇರೆ ಭಾಷೆಯವರೇನು ಅಂದಿಲ್ಲ ನನಗೆ ಎಲ್ಲ ತಂದೆ ತಾಯಿಗಳು ನನಗೆ ಬುದ್ಧಿ ಕಲೀಲಿ ಅಂತ ಬೈದವ್ರ ಹೊರತು ಏನು ಹೊಡೆದಾಕಬೇಕು ಸಾಯಿಸಬೇಕು ಅಂತ ಯಾರೂ ಅಂದಿಲ್ಲ ಅವ್ರ ಮಾರ್ಗದರ್ಶನದಲ್ಲಿ ಒಂದು ಮುಂದಕ್ಕೆ ಇನ್ಮೇಲೆ ಏನು ಎರಡು ಸಾವಿರದ ಇಪ್ಪತ್ತೈದು ಐತಲ್ವಾ ಇನ್ಮೇಲೆ ಒಂದು ಒಳ್ಳೆ ಬುದ್ಧಿ ಕಲಿತು ಇನ್ನು ಮುಂದಕ್ಕೆ ಯಾರ ಜೊತೆ ಇರಬೇಕು ಯಾರು ಸವಾಸ ಮಾಡಬೇಕು ಯಾರ ಜೊತೆ ಹೆಂಗೆ ಮಾತಾಡಬೇಕು ಅನ್ನೋದನ್ನ ಒಂದು ತಿಳಿಸ್ಕೊಟ್ಟಿದ್ದು ಏನೋ ನಮಗೆ ಗೊತ್ತಿಲ್ಲ ಮುಂದಕ್ಕೆ ದೊಡ್ಡದಾಗೋದನ್ನ ಇಲ್ಲಿಗೆ ಇದು ಚಿಕ್ಕದಲ್ಲ ನಿಮ್ಮ ದೊಡ್ಡದೇನು ಸಿಕ್ಕದಲ್ಲಿದ್ದು ಬಾರಿ ಆಯ್ತಾ ನನ್ನ ಅಲ್ವೇ ಅಲ್ಲ ನಾನು ಅದನ್ನ ಪ್ರತಿಯೊಂದು ಹೇಳ್ತೀನಿ ಒಂದು ಟೈಮ್ ಬರುತ್ತೆ ಏನಾಗಿದೆ ಏನ್ ಮಾಡಿದ್ದಾರೆ ಅಂತ ಆಡಿಯೋ ಆಡಿಯೋ ಮಾತಾಡಿರೋದು ನನ್ ನಾನು ಯಾರ ಜೊತೆ ಅಂದ್ರೆ ಎಣ್ಣೆ ಸಿಗರೇಟ್ ಕರ್ಕ ಬನ್ನಿ ಸರ್ ಏನೋ ನಾನು ಯಾವ್ದೇ ಕಾರಣಕ್ಕೂ ನಾನು ಕೇಳಿ ನಾನು ನಾನ್ ಅಲ್ಲಿ ಇದ್ದವ್ ಇದು ಹೆಂಗ್ತು ಏನ್ ಕತೆ ಅನ್ನೋದನ್ನ ನನಗೆ ಒಬ್ರು ಫೋನ್ ಮಾಡಿ ಹೇಳ್ತಾರೆ ಬೆಳಿಗ್ಗೆ ಒಂದು ಆಡಿಯೋ ರೆಡಿ ಮಾಡಿದ್ದೀನಿ ಐವತ್ತು ಸಾವಿರ ಆಯಿತು ಅದು ಅದನ್ನ ಬಿಡಲ್ಲ ನಾನು ಅದನ್ನ ಯಾವುದೋ ಆಡಿಯೋಗಳು ಬಿಡಲ್ಲ ನಾನು ಪ್ರೂವ್ ಮಾಡ್ಕೊಳಕ್ಕೆ ಹೋಗಲ್ಲ ಯಾಕೆಂದರೆ ಇವ್ನು ತಪ್ಪು ಮಾಡಿ ಪ್ರೂವ್ ಮಾಡ್ಕೊಳಕ್ಕೆ ಬರ್ತಾವೆ ಅಂತ ಅನ್ಸುತ್ತೆ ಏನು ದೊಡ್ಡವರಿಗೆ ಅಂದಿದ್ದೀನಿ ಅವ್ರ ಹತ್ರ ಹೋಗ್ತೀನಿ ಇರೋ ಸತ್ಯ ಹೇಳ್ತೀನಿ ನಾನು ಹಿಂಗೆಲ್ಲ ಮಾಡಿದ್ರು ಯಾಕೆ ಜನಕ್ಕೆ ವಾಸ್ತವ ಗೊತ್ತಾಗ್ತಿದ್ದಲ್ಲ ಸರ್ ನಾವು ಸುಳ್ಳೇಳಂಗಿಲ್ಲ ವಾಸ್ತವ ಗೊತ್ತಾಗ್ತಿದೆ ಒಂದು ರೇಪ್ವ ರೇಪ್ ಸರ್ ಅಲ್ಲವೇ ಅಲ್ಲ ನಾನು ಯಾವ ನಾನು ಹೇಳ್ತೀನಿ ಸರ್ ಸರ್ ದೊಡ್ಡ ದೊಡ್ಡವ್ರ್ದೆಲ್ಲ ಮಿಮಿಕ್ರಿ ಮಾಡ್ತಾರೆ ಈಗ ನನ್ನ ಹತ್ರ ದುಡ್ಡಿದ್ದು ಬ್ಯಾಕ್ಗ್ರೌಂಡ್ ಇದ್ದಿದ್ರೆ ಅದು ಆಡಿಯೋ ನಂದಲ್ಲ ಅಂದ್ರೆ ಅಂದರೆ ಜನ ಉತ್ಕೊಂತ ಇದ್ರು ನಮ್ಮ ಹತ್ರ ಇಲ್ಲ ಸರ್ ಊರಲ್ಲಿ ಯಾವುದೋ ಒಂದು ಎಕರೆ ಜಮೀನು ಇಟ್ಕೊಂಡು ಶುಂಠಿ ಹಲಗಡೆ ಬೆಳ್ಕೊಂಡು ಅದ್ರ ಮೂಲಕ ಇಲ್ಲಿ ಯಾವುದೋ ಒಂದು ಕಲೆ ನಂಬ್ಕೊಂಡು ಎಲ್ಲರನ್ನೂ ಒಂದು ದೊಡ್ಡ ದೊಡ್ಡವರ ಆಶೀರ್ವಾದ ತಗೊಂಡು ಕುಲದಲ್ಲಿ ಕೇಳಿ ಟೈಟ್ಲು ಶಿವಣ್ಣ ಅವ್ರದ್ದು ಅಂತ ಐವತ್ತು ಸತಿ ಹೇಳಿದ್ದೀನಿ ಅವ್ರು ಕೊಟ್ಟಿರುವಂಥ ಟೈಟ್ಲು ಅಣ್ಣವ್ರ ಆಶೀರ್ವಾದ ಸಿಕ್ಕಿದೆ ಇಷ್ಟೆಲ್ಲ ಹೇಳಿದವನು ಈ ಥರ ಕೆಡ ಓಕೆ ಧ್ರುವ ಸರ್ಜಾ ಸರ್ ನಮ್ಮ ಪೋಸ್ಟರ್ ಲಾಂಚ್ ಮಾಡ್ಯರು ಸರ್ ಯಾರಾದರೂ ಅದು ಗೊತ್ತಿಲ್ಲ ಏನೇನು ಮಾಡಿದ್ದಾರೆ ಅಂತ ಬಟ್ ನನಗೆ ಅದೊಂದು ಹೇಳಿದ್ದು ನನಗೆ ಇನ್ನೂ ಕಿವಿಲಿ ಗುಯಿ ಅಂತಿದೆ ಬೆಳಗ್ಗೆ ಫೋನ್ ಮಾಡಿ ನಮಗೇನು ಮಾಡಬೇಕು ಎರಡು ಥರ ಪ್ಲ್ಯಾನ್ ಆಗಿದೆ ನೀನು ರೇಪನದ್ರಲ್ಲಿ ಏನಾದರೂ ಬದುಕ್ಸ್ಕೊಂಡ್ರೆ ಇನ್ನೊಂದು ನಾವು ರೆಡಿ ಮಾಡಿದೀವಿ ಅದ್ ಹೆಂಗ್ ನೋಡೋಣ ಅಂತ ಅಂದ್ರು ಅದ್ ಯಾರು ಹ್ಞೂ ಸರ್ ಅದೇ ಇಲ್ಲ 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 ಮುಂಚೆ ಒಂದ್ ಹೇಳಿದ್ರು ಹಿಂಟ್ ಕೊಟ್ಟಿದ್ರು ಮೂರ್ ಜನ ನಾನು ಇಷ್ಟೆಲ್ಲ ಯಾಕೆ ಮಾಡ್ತಿದ್ರು ಅದೇನ್ ಆಡಿಯೋ ಏನ್ ಕೇ ಕೊಡಿ ಹೋಗ್ಲಿ ಹೋಲ್ ನಿಮ್ಗೆ ಏನ್ ದುಡ್ಡು ಬೇಕಾ ಹೇಳಿ ಏನೋ ಒಂದ್ ಮಾಡ್ಸೋಣ ಪ್ಲೀಸ್ ಹಿಂಗ್ ಯಾಕೆ ನಾನ್ ಜೀವನ ಹಾಳು ಮಾಡ್ತೀರಾ ಪ್ಲೀಸ್ ಅಂತ ಅದ್ ಏನ ಬೇರೆ ಆಯ್ತು ನನಗೆ ಸರ್ ನೀವ್ ನಂಬಲ್ಲ ಈ ಸಿನಿಮಾದಲ್ಲಿ ನೀವು ಪ್ರಮೋಷನ್ ಮುಗಿಸ್ಕೊಂಡ್ ಬರ್ತೀನಿ ಕುಣಿಗಾಲಲ್ಲಿ ಮಟವಾಡಿ ತರ್ನಾಲ್ಕು ನಾನು ಇಲ್ಲೂ ಪ್ರಸ್ತಾಪ ಮಾಡಿಲ್ಲ ಪ್ರಸ್ತಾಪ ಮಾಡಿಲ್ಲ ಮಟ್ಟೆ ಹೊಡಿತಾರೆ ಅದು ಸುಮ್ಮನೆ ಅದೇ ನಾನು ಟರ್ನ್ ನೋಡ್ಕೊಂಡು ಕುಣಿಗಲ್ಲಿ ಏನು ಬರುತ್ತೆ ಹೊಡೆದು ಎವಿ ನೂರ ನಲ್ವತ್ತು ಹೊಡ್ಕೊಂಡು ಹೊಂಟೆ ನಾನು ಅದು ಸುಮ್ಮನೆ ಅದೇ ನಾನು ಏನೂ ಮಾತಾಡಿಲ್ಲ ಅದು ಮಗ ನಾನು ಯಾವುದೂ ಹೇಳ್ಕೊಂಡಿಲ್ಲ ಸರ್ ಇದೆಲ್ಲ ಏನೋ ಒಂದು ದೊಡ್ಡ ಉಂಡ ಗೊತ್ತಿಲ್ಲ ಸರ್ ಏನು ಪ್ರಮೋಷನ್ ನೋಡಿ ಆ ಸಂದರ್ಲಿ ಪ್ರಮೋಷನ್ ಮಾಡಿದೆ ಬಸ್ ಸ್ಟ್ಯಾಂಡಲ್ಲಿ ಮಾತಾಡ್ತೀನಿ ಪಾಪ ಪೊಲೀಸ್ನವ್ರೇನೋ ನಮಗೆಲ್ಲ ಸಹಕಾರ ನೀಡಿದ್ರಿಂದ ಫೋನ್ ಮಾಡಿದ್ರು ಮನು ನಿಮ್ಮ ಟೀಮ್ ಅವರೇ ನಿನ್ನ ಜೊತೆ ಬೆಳೆದಂಥವ್ರು ನನಗೆ ಫೋನ್ ಮಾಡಿ ಬಸ್ ಸ್ಟ್ಯಾಂಡ್ ಮೈಕ್ ಹೆಂಗ್ ತಗೊಂಡ ಅಂತ ಕಂಪ್ಲೇಂಟ್ ಮಾಡಿ ಅಂತ ಫೋನ್ ಮಾಡಿದ್ರು ನಾನು ಪಾಪ ನೀನು ಅಂತವನ್ನೆಲ್ಲ ಮಾತಾಡಿದ್ದೆ ನಿಮ್ಮ ಸಿನಿಮುಖೆ ಅಂತ ಅವರು ಅಲ್ಲೊಂದು ಕಂಪ್ಲೇಂಟ್ ಆಯಿತು ಇನ್ನೊಂದು ದಿವ್ಸ ಕರೆಸಿ ಶರ್ಟಲ್ಲಿ ಅರ್ದು ಹೊಡೆದ್ರು ನಾನು ಅದನ್ನು ಎಲ್ಲೂ ಹೇಳಿ ಅವರೇ ಹೊಡೆದ್ಬಿಟ್ಟು ಅವರೇ ಪೊಲೀಸರಿಗೆ ಫೋನ್ ಮಾಡಿದ್ರು ನಾನು ನಮಗೆ ಮುಖ ಮುಖಾಂತವನಲ್ಲ ಪೊಲೀಸ್ ಸ್ಟೇಷನ್ ಮುಖ ನೋಡಿದವನಲ್ಲ ಯಾಕಂದರೆ ನಮ್ಮ ತಾಯಿ ನಮ್ಮ ಅಜ್ಜಿ ಇವತ್ತು ನಾವು ಫಸ್ಟ್ ಫಸ್ಟು ಮೀಟ್ ಏನೋ ಫುಲ್ ಸೈಡ್ ಗದ್ದೆ ಏನೋ ಊದ್ಕೊಂಡಿದ್ದೆ ಅರ್ಥ ಅರ್ಥ ಅಂತ ಫೋನ್ ಮಾಡಿದ್ರು ನಾನು ಮೊದ್ಲು ಅವ್ರನ್ನ ಮೀಟ್ ಮಾಡಿ ಒಂದು ಪಾಪ ಆಶೀರ್ವಾದ ತಗೊಬೇಕು ಮೊದಲು ಅದು ಮೊದಲೇ ಮತ್ತೆ ಏನೇನು ಇರೋಗಳಿದ್ದಾರೆ ಅವ್ರಿಗೆಲ್ಲ ಹೋಗಿ ಮಾತಾಡಿಸಿ ಮಾತಾಡೋದು ಎಷ್ಟೇ ಆಗ್ಲೇ ಆಗಲೇಬೇಕು ಸರ್ ಇಲ್ಲ ಅಂದ್ರೆ ಏನಾಗ್ಬಿಡುತ್ತೆ ಈಗ ಎಲ್ಲನೂ ಮಾತಾಡ್ತೀವಿ ಈಗ ಚಿಕ್ಕವರು ದೊಡ್ಡವರು ಅಂತ ಬರೋಲ್ಲ ನಾವು ಎಲ್ಲನೂ ಪ್ರತಿ ಪ್ರತೀಸಲಿನೂ ದೊಡ್ಡವ್ರ ಬಗ್ಗೆ ಇವ್ರ ಬಗ್ಗೆ ಮಧ್ಯ ಮಧ್ಯೆ ಬರುತ್ತೆ ದುಡ್ಡು ಇದ್ರೆ ಇದು ನಂದಲ್ಲ ಆಡಿಯೋ ಅಂದ್ರೆ ನಂಬ್ಬಿಡ್ತೀರಾ ನಂಬ್ತೀವಿ ಅದು ಚೆನ್ನಾಗಿರೋ ಸ್ಟ್ರೈಟ್ ಆಗಿರೋ ಆಡಿಯೋನೇ ನಂದಲ್ಲ ಅಂತ ಅಂದಾಗ್ಲೂ ಕೆಲವರೆಲ್ಲ ನಂಬಸಿದಾರೆ ಇದು ನಾನು ಕೇಳಿದೆ ಆಡಿಯೋ ಮದ್ ಮಧ್ಯ ನೆಶೆ ತರ ಮಧ್ಯ ಮಧ್ಯ ಕವರ್ ಸೌಂಡ್ ಎಲ್ಲ ಬಂದಿದೆ ಯಾವುದೇ ಕಾರಣಕ್ಕೂ ಇದು ನಂದಲ್ಲ ಆಡಿಯೋ ಇದು ಏನು ಮಾಡಿದ್ದಾರೆ ಏನು ಕತೆ ಅಂತ ಕ ಪ್ರತಿಯೊಂದು ಸತ್ಯ ಒಂದು ಟೈಮಲ್ಲಿ ಎತ್ತಿಡ್ತೀನಿ ಈ ಟೈಮಲ್ಲಿ ಬೇಡ ಯಾಕೆಂದ್ರೆ ನಾನೊಂದು ಕೊಚ್ಚೆ ಕಲ್ಲ ಹಾಕೋದು ಅವರೊಂದು ಆರಿಸೋದು ನನ್ನ ಮೇಲೆ ಆರೋದು ಮತ್ತೆ ಮತ್ತೆ ಬೇಡ ಕ್ಲೀನ್ ಮಾಡ್ಕೊಂಡು ಹೋಗೋಣ ಸರ್ ಒಂದು ಬುದ್ಧಿ ಕಲಿಸಿದರೆ ಇನ್ಮೇಲೆ ಒಂದು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗೋಣ ಯಾರ ಜೊತೆ ಇರಬೇಕು ಯಾರ ಜೊತೆ ಇರಬಾರ್ದು ಅದನ್ನು ಫಸ್ಟ್ ತಿಳ್ಕೊಂಡು ಹೋಗೋಣ ಅಂತ ಆಸೆ ಸರ್ ಥ್ಯಾಂಕ್ ಯು